ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಮೊರಾರ್ಜಿ ಎಕ್ಸಾಮ್ ಕೇವಲ ಇನ್ನೇನು ಕೆಲವೇ ದಿನಗಳು ಮಾತ್ರ ಉಳಿದಿರೋದು. ಹಾಗಾಗಿ ನಾವ್ ಏನ್ ಮಾಡೋಣಪ್ಪ ಅಂತಂದ್ರೆ, ಮೊರಾರ್ಜಿ ಎಕ್ಸಾಮ್ ನಲ್ಲಿ ಯಾವ ರೀತಿ ಇಂಪಾರ್ಟೆನ್ಸ್ ಪ್ರಶ್ನೆಗಳು ಬರ್ತಾವ, ಯಾವ ರೀತಿ ಭಿನ್ನರಾಶಿಗಳ ಮೇಲೆ ಆಗಿರ್ಲಿ, ಶೇಕಡಾ ಕ್ರಮದ ಮೇಲೆ ಆಗಿರ್ಲಿ, ಆಮೇಲೆ ದಶಮಾಂಶ ಪದ್ಧತಿ ಮೇಲೆ ಆಗಿರ್ಲಿ, ಯಾವ ರೀತಿ ಪ್ರಶ್ನೆಗಳು ಬರ್ತಾವ ಅನ್ನೋದನ್ನ ಸಂಭವನೀಯ ಪ್ರಶ್ನೆಗಳನ್ನ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದು ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರ, ಬೇಸಿಗೆ ಶಿಬಿರದ ವಸತಿ ಸಹಿತ ಮತ್ತು ವಸತಿ ರಹಿತ ಪ್ರವೇಶಗಳನ್ನ ಪ್ರಾರಂಭ ಮಾಡಿದೀವಿ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಏನ್ ಮಾಡ್ರಿ, ನಮ್ಮ ಒಂದು ತರಬೇತಿಯಲ್ಲಿ ನೀವೇನಾದ್ರೂ ತರಬೇತಿಯನ್ನ ಪಡಿಬೇಕಾಗಿತ್ತು, ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ ನೀವೇನಾದ್ರೂ ನವೋದಯ, ಮೊರಾರ್ಜಿ, ಆರ್ ಎಂ ಎಸ್, ಆದರ್ಶ, ಒಂದು ಆಳ್ವಾಸ್ ಮತ್ತು ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ, ಸೈನಿಕ್ ಶಾಲೆಗೆ, ಕಿತ್ತೂರು ಶಾಲೆಗೆ ನೀವೇನಾದ್ರೂ ತರಬೇತಿಯನ್ನ ಪಡಿಬೇಕು ಅಂತಿದ್ರೆ ಏನ್ ಮಾಡ್ರಿ ಅಂತಂದ್ರ, ನಮ್ಮ ಒಂದು ಆ ಕೋಚಿಂಗ್ ಕ್ಲಾಸ್ ನಲ್ಲಿ ನೀವು ಅಡ್ಮಿಷನ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇನ್ನೊಂದು ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬೇಸಿಗೆ ಶಿಬಿರದಲ್ಲಿ ಅಡ್ಮಿಷನ್ಸ್ ಮಾಡಿಸಿರ್ತಕ್ಕಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ನಾವ್ ಏನ್ ಕೊಡ್ತಾ ಇದೀವಿ ಅಪ್ಪ ಅಂತಂದ್ರೆ, ಉಚಿತ ಒಂದು ಕರಾಟೆ ಕ್ಲಾಸ್ ಅನ್ನ ಕೊಡ್ತಾ ಇದ್ದೀವಿ, ಆಮೇಲೆ ಸಂಗೀತ ಕ್ಲಾಸ್ ಅನ್ನ ಕೊಡ್ತಾ ಇದೀವಿ, ಡ್ಯಾನ್ಸ್ ಕ್ಲಾಸ್ ಅನ್ನ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳೇ, ನಿಮಗೆ ಯಾರಿಗಾದ್ರೂ ಅಡ್ಮಿಷನ್ಸ್ಗಳು ಬೇಕಾಗಿದ್ರೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಈ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಡ್ರಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಏನ್ ಮಾಡಿದೀವಿ ಅಂತಂದ್ರ, ಇದೇ ವರ್ಷದ ಮಾರ್ಚ್ ತಿಂಗಳಿನಲ್ಲಿ ನಾವೇನ್ ಮಾಡಿದೀವಿ ಅಂತಂದ್ರ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅಂತಂದ್ರ ಶಿಷ್ಯ ವೇತನವನ್ನ ಕೊಡ್ತಾ ಇದೀವಿ. ಆಮೇಲೆ ಉಚಿತವಾಗಿ ನಿಮ್ಗೆ ಏನಾದ್ರೂ ಒಂದು ವರ್ಷದ ರೆಗ್ಯುಲರ್ ಕ್ಲಾಸಸ್ ನ ಅಡ್ಮಿಷನ್ ಬೇಕಾಗಿದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಈ ಒಂದು ಟ್ಯಾಲೆಂಟ್ ಎಕ್ಸಾಮ್ ನ ಬರಿಬೇಕು, ಹೌದಾ? ಪರಿಶ್ರಮ ರಾಜ್ಯ ಮಟ್ಟದ ಟ್ಯಾಲೆಂಟ್ ಎಕ್ಸಾಮ್ ಅನ್ನ ನೀವು ಬರ್ದಿದ್ದೆ ಆದಲ್ಲಿ ಅಲ್ಲಿ ನಿಮ್ಮ ಅಂಕಗಳ ಆಧಾರದ ಮೇಲೆ ನಿಮ್ಗೇನಾಗತ್ತ ಅಂತಂದ್ರ ಫೀ ಅಲ್ಲಿ ಸಡಲಿಕೆನೂ ಇರುತ್ತ. ಆಮೇಲೆ ಉಚಿತವಾಗಿ ನೀವು ಒಂದು ವರ್ಷದ ಉಚಿತ ಸಂಪೂರ್ಣ ಒಂದು ತರಬೇತಿಯನ್ನ ಪಡೆಯುವ ಒಂದು ಅವಕಾಶ, ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಹಾಗಾಗಿ ಈ ಒಂದು ಪರೀಕ್ಷೆ ಯಾವಾಗಿರತ್ತೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇರುತ್ತೆ. ಈ ಒಂದು ಪರೀಕ್ಷೆಯಲ್ಲಿ ಎಲ್ರು ಭಾಗವಹಿಸಿ ಬಹುಮಾನಗಳು ಕೂಡ ಇರ್ತಾವ, ನಗದು ಬಹುಮಾನಗಳು ಕೂಡ ಇರ್ತಾವ. ಆ ನಗದು ಬಹುಮಾನಗಳನ್ನ ಕೂಡ ನೀವು ಪಡೀರಿ ಅಂತ ಹೇಳ್ತೀನಿ. ಹಾಗಾದ್ರೆ ಈ ಒಂದು ಪರೀಕ್ಷೆ ಯಾವಾಗಿರ್ತದ ಅಂತಂದ್ರ ಇಪ್ಪತ್ತೆರಡನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರು ಅಂತಂದ್ರ ನೆಕ್ಸ್ಟ್ ಇನ್ನೇನ್ ಬರ್ತದಲ್ಲ, ನೆಕ್ಸ್ಟ್ ಮಂತ್ ಮಾರ್ಚ್ ಅಲ್ಲಿ ಇಪ್ಪತ್ತೆರಡನೇ ತಾರೀಕ್ ಎಕ್ಸಾಮ್ ಇರೋದು. ಹಾಗಾಗಿ ವಿದ್ಯಾರ್ಥಿಗಳೇ, ಅದು ಯಾವಾಗಿರುತ್ತೆ ಅಂತಂದ್ರೆ ರವಿವಾರ ದಿನ ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆಗತ್ತೆ. ಹಾಗಾಗಿ ನೀವೇನ್ ಮಾಡ್ರಿ ಅಂತಂದ್ರ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಯಾವ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೇಕು ಅಂತಂದ್ರೆ, ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಇಲ್ಲೇ ಕಾಣಿಸ್ತಿರ್ತಕ್ಕಂತಹ nine six three double two four one two double zero ಮತ್ತೆ nine double four nine double four five four nine ಸೆವೆನ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಏನ್ ಮಾಡ್ಬೇಕು, ಈ ಒಂದು ಸಂಪೂರ್ಣವಾಗಿರ್ತಕ್ಕಂತಹ ಟ್ಯಾಲೆಂಟ್ ಪರೀಕ್ಷೆ ರಾಜ್ಯದಲ್ಲಿಯೇ, ಕರ್ನಾಟಕ ರಾಜ್ಯದಲ್ಲಿಯೇ ಯಾವ ವಿದ್ಯಾರ್ಥಿಗಳು ಸಹ ಇದನ್ನ ಏನ್ ಮಾಡ್ಬೋದು ಅಂತಂದ್ರ ಈ ಪರೀಕ್ಷೆಯನ್ನ ಬರಿಬಹುದು. ಹಾಗಾಗಿ ವಿದ್ಯಾರ್ಥಿಗಳೇ, ಆ ಪೋಷಕರೇ ಏನ್ ಮಾಡ್ರಿ ಅಂತಂದ್ರ ನಿಮ್ಮ ಮಕ್ಕಳ ಒಂದು ಸ್ಪರ್ಧಾತ್ಮಕ ಮನೋಭಾವವನ್ನ ಹೆಚ್ಚಿಸ್ಬೇಕು, ಅವರಲ್ಲಿ ಆತ್ಮಸ್ಥೈರ್ಯ ತುಂಬಬೇಕು, ಆಮೇಲೆ ಅವರಲ್ಲಿ ಆತ್ಮಶಕ್ತಿಯನ್ನ ಹೆಚ್ಚಿಗೆ ಮಾಡ್ಬೇಕು ಅಂತಂದ್ರೆ ಇಂತಹ ಒಂದು ಪರೀಕ್ಷೆಗಳನ್ನ ಬ-, ಬರೆಸ್ಬೇಕು ಅಂತ ನಾನು ಹೇಳ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಿಮಗೆ ಏನಾದ್ರೂ ಎನ್ರೋಲ್ಮೆಂಟ್ ಮಾಡ್ಕೋಬೇಕು ಅನ್ನೋದಿತ್ತಂದ್ರೆ ಅಡ್ವಾನ್ಸ್ ಆಗಿ ನೀವು ಆ, ಹೆಸರನ್ನ ನೋಂದಾಯಿಸ್ಕೊಳ್ಬೇಕಾಗತ್ತೆ ನಮ್ಮ ಒಂದು ವಾಟ್ಸಪ್ ಮೂಲಕ. ಈ ಎರಡು ನಂಬರ್ಗಳಿಗೆ ವಾಟ್ಸಪ್ ಇದೆ. ವಾಟ್ಸಪ್ ಮೂಲಕನೂ ನೀವು ಏನ್ ಮಾಡ್ಬಹುದು, ಆಧಾರ್ ಕಾರ್ಡ್ ಮತ್ತು ನಿಮ್ಮ ಹೆಸರು ವಿಳಾಸವನ್ನ ಕಳಿಸಿ ನೀವು ಅಡ್ವಾನ್ಸ್ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳೇ. ಹಾಗಾದ್ರೆ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಪ್ರಶ್ನೆಗಳದಾವ, ಯಾವ ರೀತಿ ನಾವು ಅವುಗಳನ್ನ ಬಿಡಿಸ್ಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಹಾಗಾದ್ರ ಮೊದಲನೇ ಪ್ರಶ್ನೆ ಏನಿದೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ನೋಡ್ರಿ, ಮೊದಲನೇ ಪ್ರಶ್ನೆ ಬಹಳಷ್ಟು ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ, ಮತ್ತೆ ಬಹಳಷ್ಟು ಸಾರಿ ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ, ಹೌದಾ? ಬಹಳಷ್ಟು ಸಾರಿ ಎಕ್ಸಾಮ್ ನಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ ಆಗಿರ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ ನೋಡ್ರಿ, ಎರಡು ಕೊಮ ಐದು ಕೊಮ ಏಳು ಕೊಮ ಮೂರು ಕೊಮ ನಾಲ್ಕು ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಐದು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯ ವ್ಯತ್ಯಾಸ ಅಂತ ಹೇಳಿ ಕೇಳಿದಾರೆ, ಹೌದಾ? ಈ ಒಂದು ಅಂಕಿಗಳನ್ನ ಬಳಸಿಕೊಂಡು ದೊಡ್ಡ ಸಂಖ್ಯೆ ಮಾಡ್ಬೇಕು, ಆಮೇಲೆ ಚಿಕ್ಕ ಸಂಖ್ಯೆ ಮಾಡ್ಬೇಕು. ವ್ಯತ್ಯಾಸ ಮಾಡ್ಬೇಕಂತಂದ್ರೆ ಏನ್ ಹೇಳಿದೀನಿ, ಮೈನಸ್ ಮಾಡ್ಬೇಕು, ಹೌದಾ? ವ್ಯತ್ಯಾಸ ಮಾಡ್ಬೇಕು ಅಂತಂದ್ರೆ ಏನು, ಮೈನಸ್ ಮಾಡ್ಬೇಕು. ಅಲ್ಲಿ ಮೊತ್ತ ಅಂತ ಕೇಳಿದ್ರು ಅಂತಂದ್ರ ಪ್ಲಸ್ ಮಾಡ್ಬೇಕು. ಆಮೇಲೆ ಗುಣಲಬ್ಧ ಅಂತ ಕೇಳಿದ್ರು ಅಂತಂದ್ರೆ ಗುಣಾಕಾರವನ್ನ ಮಾಡ್ಬೇಕು. ಆಮೇಲೆ ಭಾಗಾಕಾರ ಭಾಗಲಬ್ಧ ಅಂತ ಕೇಳಿದ್ರು ಅಂತಂದ್ರೆ ಏನ್ ಮಾಡ್ಬೇಕು, ಭಾಗಾಕಾರವನ್ನ ಮಾಡ್ಬೇಕು. ಓಕೆ, ಹಾಗಾದ್ರ ನಮಗ್ ಕೇಳಿರೋದೇನು, ಇಲ್ಲಿ ವ್ಯತ್ಯಾಸ ಅಂತ ಕೇಳಿದಾರ. ಫಸ್ಟ್ ನಾವೇನ್ ಮಾಡ್ಕೋಬೇಕು, ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯನ್ನ ಮಾಡ್ಕೋಬೇಕು. ಇವಾಗ ನಾವು ಈ ಸಂಖ್ಯೆಗಳನ್ನ ಪುನಃ ಉಪಯೋಗಿಸದೆ ದೊಡ್ಡ ಸಂಖ್ಯೆಯನ್ನ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ದೊಡ್ಡ ಸಂಖ್ಯೆಯನ್ನ ಮಾಡ್ಕೊಳ್ಳೋಣ. ದೊಡ್ಡ ಸಂಖ್ಯೆ ಏನಾಗ್ತದ ಅಂತಂದ್ರ ಮೊದಲನಿಗೆ ಯಾವ ದೊಡ್ಡ ಅಂಕಿ ಅದಲ್ಲ ಅದನ್ನ ಬರ್ಕೋಬೇಕು. ಏಳು ಐದು ನಾಲ್ಕು ಮೂರು ಎರಡು ಅಂತ ಹೇಳಿದ. ಆಮೇಲಿನ ಚಿಕ್ಕ ಸಂಖ್ಯೆಯನ್ನ ರಚನೆ ಮಾಡ್ಕೋಬೇಕು. ಓಕೆ, ಚಿಕ್ಕ ಸಂಖ್ಯೆಯನ್ನ ರಚನೆ ಮಾಡ್ಕೋಬೇಕು ಅಂತಂದ್ರೆ ಇದನ್ನ ರಿವರ್ಸ್ ಆಗಿ ಬರ್ಕೊಂಡ್ರೆ ಸಾಕು, ನಮಗ್ ಚಿಕ್ಕ ಸಂಖ್ಯೆ ಬರತ್ತೆ. ಎರಡು ಮೂರು ನಾಲ್ಕು ಐದು ಏಳು. ಹಾಗಾದ್ರೆ ನಮಗೇನ್ ಕೇಳಿದ್ದಾರೆ, ವ್ಯತ್ಯಾಸವನ್ನ ಕೇಳಿದ್ದಾರೆ. ನಾವ್ ಏನ್ ಮಾಡ್ಬೇಕು, ಮೈನಸ್ ಅನ್ನ ಮಾಡ್ತಾ ಹೋಗ್ಬೇಕು. ಹಾಗಾದ್ರೆ ಎರಡರಲ್ಲಿ ಏಳು ಕಳೆಯೋದಕ್ ಬರಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು, ಪಕ್ಕದ ಮನೆಯಿಂದ ಹತ್ತನ್ನ ಸಾಲವಾಗಿ ತಗೋಬೇಕು, ಹೌದಾ? ಇಲ್ಲಿ ನಾವ್ ಇಸ್ಕೊಳ್ಳೋಣ. ಓಕೆ, ಇಲ್ಲಿ ನೋಡ್ರಿ ಇಸ್ಕೊಂಡಿವಿ. ಹಾಗಾದ್ರ ಇಲ್ಲಿ ಹನ್ನೆರಡರಲ್ಲಿ ಏಳು ಕಳೆದ್ರೆ ಎಷ್ಟ್ ಉಳಿತದ ನಮಗ, ಐದ್ ಉಳಿತದ. ನೆಕ್ಸ್ಟ್ ಹದಿಮೂರರಲ್ಲಿ ಆರ್ ಕಳೆದ್ರೆ ಎಷ್ಟ್ ಉಳಿತದ ರೀ ನಮಗ, ಇಲ್ಲಿ ಏಳು ಉಳಿತದ. ನೆಕ್ಸ್ಟ್ ಹದಿನಾಲ್ಕರಲ್ಲಿ ಐದ್ ಕಳೆದ್ರೆ ಎಷ್ಟ್ ಉಳಿತದ, ಒಂಬತ್ತು ಉಳಿತದ. ನೆಕ್ಸ್ಟ್ ಐದರಲ್ಲಿ ನಾಲ್ಕು ಕಳೆದ್ರ ಒಂದ್ ಉಳಿತದ. ಏಳರಲ್ಲಿ ಎರಡ್ ಕಳೆದ್ರ ಐದ್ ಉಳಿತದ. ಹಾಗಾದ್ರ ಎಷ್ಟಾಯ್ತ್ ನಮಗ, ಐವತ್ತೊಂದ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು ಅಂತೇಳಿ ಆ ಇಲ್ಲಿ ಆನ್ಸರ್ ಬಂತು ಐವತ್ತೊಂದ್ ಸಾವಿರದ ಒಂಬತ್ನೂರ ಎಪ್ಪತ್ತೈದು. ಆಪ್ಷನ್ ಸಿ ಅಲ್ಲಿ ನಮ್ಗೆ ಏನೈತಿ ಅಂತಂದ್ರ ಆನ್ಸರ್ ಐತಿ. ಕ್ಲಿಯರ್ ಆಗಿ ನೋಡ್ತಾ ಹೋಗ್ರಿ, ಬಹಳಷ್ಟು ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ ಮತ್ತೆ ರಿಪೀಟೆಡ್ ಆಗಿರ್ತಕ್ಕಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು. ನಿಮಗೆ ಸಂಭವನೀಯ ಪ್ರಶ್ನೆ ಆಗಿರ್ತದ. ನೆಕ್ಸ್ಟ್ ನೋಡ್ರಿ, ಹತ್ತು ಸಾವಿರಕ್ಕೆ ಎಷ್ಟು ನೂರುಗಳಿವೆ? ಹತ್ತು ಸಾವಿರಕ್ಕೆ ಎಷ್ಟು ನೂರುಗಳಿವೆ ಅಂತೇಳಿ ಪ್ರಶ್ನೆನ ಕೇಳಿದಾರ. ಹಾಗಾದ್ರ ಇಂತಹ ಒಂದು ಪ್ರಶ್ನೆಗೆ ನಾವು ಯಾವ ರೀತಿ ಆನ್ಸರ್ ಅನ್ನ ಬಿಡಿಸ್ಬೇಕು? ಒಂದೇ ಒಂದ್ ಲೈನ್ ಅಲ್ಲಿ ನಿಮ್ಗೆ ಆನ್ಸರ್ ಬರ್ತದ. ನೋಡ್ರಿ, ಹತ್ತು ಸಾವಿರಕ್ಕ ಎಷ್ಟು ಸೊನ್ನೆಗಳಂತೇಳಿ ಕೇಳಿದಾರ. ಹತ್ತು ಸಾವಿರಕ್ಕ ಎಷ್ಟು ನೂರುಗಳಿರ್ತಾವ ಅಂತೇಳಿ ಕೇಳಿದಾರ. ಹಾಗಾದ್ರೆ ನೂರಲ್ಲೇ ಇದನ್ನ ಏನ್ ಮಾಡ್ಬೇಕು? ಡಿವೈಡ್ ಮಾಡ್ಬೇಕು. ಈ ಒಂದ್ ಸೊನ್ನೆ, ಈ ಒಂದ್ ಸೊನ್ನೆ, ಈ ಒಂದ್ ಸೊನ್ನೆ, ಈ ಒಂದ್ ಸೊನ್ನೆ ಹೋದ್ರೆ ನಮ್ಗೆ ಎಷ್ಟು ಉಳಿತು? ನೂರು ಉಳಿತು. ನೂರು ಇದ್ರಲ್ಲಿ ಏನಿರ್ತಾವ ಅಂದ್ರೆ ಹತ್ತು ಸಾವಿರದಲ್ಲಿ ನೂರು ನೂರ ನೋಟಗಳು ಇರ್ತಾವ. ಓಕೆ, ನಾವ್ ಹತ್ತು ಸಾವಿರ ಏನಾದ್ರೂ ಕ್ಯಾಶ್ ಎನ್ಸ್ಬೇಕಾಗಿತ್ತು ಅಂತಂದ್ರ ನೂರರ ನೋಟ್ ಎಷ್ಟ್ ಆಗ್ತಾವು ಅಂತೇಳಿ ನಾವ್ ನೋಡಿದಾಗ ಎಷ್ಟ್ ಆಗ್ತಾವ ಅಂತಂದ್ರ ನೂರರ ನೋಟು ನೂರ್ ಆದಾಗ ನಮ್ಗೆ ಏನಾಗತ್ತ ಅಂತಂದ್ರ ಹತ್ತು ಸಾವಿರ ಆಗತ್ತ. ಹಾಗಾದ್ರ ಆಪ್ಷನ್ ಸಿ ಇದಕ್ಕೆ ಏನಂತಂದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ. ಓಕೆ, ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನ ನೋಡಿದಾಗ ಬಹಳಷ್ಟು ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ ಮತ್ತು ಬಹಳಷ್ಟು ರಿಪೀಟೆಡ್ ಆಗಿರ್ತಕ್ಕಂತಹ ಪ್ರಶ್ನೆ ಅದ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷವನ್ನ ಪೂರ್ಣಗೊಳಿಸಿ ಅಂತೇಳಿ ಕೇಳ್ಯಾರ. Complete the complete the factor tree ಅಂತ ಹೇಳಿ ಕರಿತೀವಿ. ಓಕೆ, ಹಾಗಾದ್ರ ಇಪ್ಪತ್ನಾಲ್ಕು ಇಲ್ಲಿ ಎರಡು ಕೊಟ್ಟಿದಾರ, ಎಷ್ಟಲೇ ಇಪ್ಪತ್ನಾಲ್ಕು ಬರ್ತೈತಿ ಅಂತ ಹೇಳಿ ನೋಡ್ಬೇಕು. ಆಮೇಲೆ ಇಲ್ಲಿ ಬಿ ಕೊಟ್ಟಿರ್ತಾರ, ಇಲ್ಲಿ ಏದ್ ವ್ಯಾಲ್ಯೂ ಕೊಟ್ಟಿರ್ತಾರ, ಇಲ್ಲಿ ಬಿ ವ್ಯಾಲ್ಯೂ ಕೊಟ್ಟಾರ. ಓಕೆ, ಹಾಗಾದ್ರೆ ನಾವು ಇಲ್ಲಿ ಆಪ್ಷನ್ ಅಲ್ಲಿ ಕೂಡ ನಮಗೆ ಏದ್ ವ್ಯಾಲ್ಯೂ ಮತ್ತು ಬಿ ವ್ಯಾಲ್ಯೂ ಸಪರೇಟ್ ಸಪರೇಟ್ ಆಗಿ ಕೊಟ್ಟಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಏದ್ ವ್ಯಾಲ್ಯೂ ಏನ್ ಬರ್ತೈತಿ ಅಂತ ಹೇಳಿ ನೋಡೋಣ, ಆಮೇಲೆ ಬಿ ವ್ಯಾಲ್ಯೂ ಏನ್ ಬರ್ತೈತಿ ಅಂತ ಹೇಳಿ ನೋಡೋಣ. ಇಲ್ಲಿ ನೋಡ್ರಿ, ಆರ್ ಬರ್ಬೇಕು ಅಂತಂದ್ರ ಮೂರ್ ಎಷ್ಟಲೇ ಆರ್ ಬರ್ತದ, ಮೂರ್ ಎರಡಲ್ಲೇ ಆರ್ ಬರ್ತದ. ಓಕೆ, ಹಾಗಾದ್ರೆ ಇಲ್ಲಿ ಎಷ್ಟನ್ನ ತುಂಬೇಕು ನಾವು? ಎರಡನ್ನ ತುಂಬಬೇಕು. ಬಿ ಈಕ್ವಲ್ ಟು ಟೂ ಅಂತೇಳಿ ಆಗ್ಬೇಕು ನಮಗ. ಆಮೇಲೆ ಇಲ್ಲಿ ನೋಡ್ರಿ, ಆ ಇಪ್ಪತ್ನಾಲ್ಕು ಎರಡ್ ಎಷ್ಟಲೇ ಇಪ್ಪತ್ನಾಲ್ಕು ಅಂತೇಳಿ ನಾವ್ ನೋಡಿದಾಗ ಇಲ್ಲಿ ಅಥವಾ ಆರ್ ಎರಡ್ಲೆ ಎಷ್ಟು, ಇಲ್ಲಿ ನೋಡ್ರಿ ಈ ಸಂಖ್ಯೆಯನ್ನ ತುಂಬಬೇಕಾದ್ರ ಇದನ್ನು ಇದನ್ನು ಇಂಟು ಮಾಡಿದ್ರೆ ಸಾಕು, ನಮ್ಗೆ ಈ ಸಂಖ್ಯೆ ಏನಾಗ್ತದ ಅಂತಂದ್ರ ಬರ್ತದ. ಹಾಗಾದ್ರೆ ವಿದ್ಯಾರ್ಥಿಗಳ ಆರ್ ಎರಡ್ಲೆ ಎಷ್ಟು? ಹನ್ನೆರಡು ಅಂತ ಹೇಳಿ ಆಗ್ತದ. A equal to twelve and B equal to two ಅಂತ ಹೇಳಿದ. ಹಾಗಾದ್ರೆ ಯಾವ ಆಪ್ಷನ್ ಅಲ್ಲಿ ಐತ್ರಿ? A equal to twelve, B equal to two. Option A is right answer. Okay, ಹಾಗಾದ್ರ ಮುಂದಿನ ಪ್ರಶ್ನೆ ಏನೈತಿ ಅಂತೇಳಿ ನೋಡ್ರಿ, ಭಿನ್ನರಾಶಿಯ ಸಂಕ್ಷಿಪ್ತ ರೂಪ ಅಂತೇಳಿ ಕೇಳಿದಾರ. ಓಕೆ, ಇಲ್ಲಿ ನಮಗ್ ಕೊಟ್ಟಿರ್ತಕ್ಕಂತಹ ಭಿನ್ನರಾಶಿ ಯಾವ ರೀತಿ ಆಗಿದೆ ಅಂತೇಳಿ ನಾವು ನೋಡಿದಾಗ ಮಿಶ್ರ ಭಿನ್ನ ರಾಶಿಯಲ್ಲಿದ. ಮಿಶ್ರ ಭಿನ್ನ ರಾಶಿಯಲ್ಲಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಸಂಕಲನವನ್ನ ಮಾಡಿ ಅಂತ ಹೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳ ಮಿಶ್ರ ಭಿನ್ನ ರಾಶಿಯಲ್ಲಿ ಇದ್ದಿರ್ತಕ್ಕಂತಹ ಒಂದು ಪ್ರಶ್ನೆಯನ್ನ ನಾವು ಏನ್ ಮಾಡ್ಕೋಬೇಕು? ಫಸ್ಟಿಗೆ ಕನ್ವರ್ಟ್ ಟು ಆ, ಇಲ್ಲಿ ಫ್ರಾಕ್ಷನ್ ಯಾವ ಫ್ರಾಕ್ಷನ್ಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ನಮಗ ವಿಷಮ ಭಿನ್ನ ರಾಶಿಗೆ ಕನ್ವರ್ಟ್ ಮಾಡ್ಕೋಬೇಕು. ಹಾಗಾದ್ರೆ ಯಾವ ರೀತಿ ಮಾಡ್ಬೇಕು ಅಂತ ನಾವು ನೋಡಿದಾಗ ಇಲ್ಲಿ ಆ, ಛೇದ ಮತ್ತು ಪೂರ್ಣಾಂಕಕ್ಕೆ ಇಂಟು ಮಾಡ್ಬೇಕು, ಆಮೇಲೆ ಪೂರ್ಣಾಂಕ ಮತ್ತು ಅಂಶಕ್ಕೆ ಪ್ಲಸ್ ಮಾಡ್ಬೇಕು. ಹಾಗಾದ್ರ ಒಂಬತ್ ಮೂರ್ಲೆ ಎಷ್ಟು? ಇಪ್ಪತ್ತೇಳು. ಇಪ್ಪತ್ತೇಳು ಪ್ಲಸ್ ಐದು ಸೇರಿಸಿದಾಗ ಎಷ್ಟಾಗ್ತದ್ರಿ? ಮೂವತ್ತೆರಡು ಆಗ್ತದ. ಡಿವೈಡೆಡ್ ಬೈ ಛೇದ ಏನಿರತ್ತಲ್ಲ ಅದನ್ನೇ ಇಡ್ತೀವಿ. ನೆಕ್ಸ್ಟ್ ನೋಡ್ರಿ, ಇದನ್ನ ಪ್ಲಸ್ ಇದೆ, ಪ್ಲಸ್ ಇಟ್ಕೊಳ್ಳೋಣ. ನೆಕ್ಸ್ಟ್ ಎರಡ್ ಮೂರ್ಲೆ ಆರು, ಮ್ಯಾಲಿಂದ ಒಂದ್ ಸೇರ್ಸಿದ್ರ ಏಳ್ ಆಗ್ತದ. ನೆಕ್ಸ್ಟ್ ಏಳು ಡಿವೈಡೆಡ್ ಬೈ ಮೂರು ಅಂತ ಆಯ್ತು. ಹಾಗಾದ್ರ ನಮಗೇನು ಇಲ್ಲಿ ಭಿನ್ನ ರಾಶಿಗಳ ಸಂಕಲನವನ್ನ ಮಾಡಕ್ ಮುಂದ ಛೇದಗಳೇನಾದ್ರೂ ಬೇರೆ ಬೇರೆ ಸಂಖ್ಯೆಗಳಾಗಿದ್ದು ಅಂತಂದ್ರೆ ನಾವ್ ಏನ್ ಮಾಡ್ಬೇಕು? ಲ ಸ ಅವನ್ನ ತೆಗಿಬೇಕು. ಮೂರು ಮತ್ತು ಒಂಬತ್ತರ ಲ ಸ ಅವನ್ನ ತೆಗಿಬೇಕು. ಏನ್ ತೆಗಿಬೇಕ್ರಿ? ಲ ಸ ಅವನ್ನ ತೆಗಿಬೇಕು. ಹಾಗಾದ್ರ ಮೂರ್ ಒಂದ್ಲೆ ಮೂರ್ ಮೂರ್ಲೆ ಒಂಬತ್ತು ಅಂತೇಳಿ ಬರ್ತದ. ನೆಕ್ಸ್ಟ್ ಮತ್ತೆ ಮೂರಲೇನ ನಾವು ಭಾಗ ಹೋಗಿಸ್ಬೇಕು. ಮೂರ್ ಒಂದ್ಲೆ ಮೂರು ಅಂತೇಳಿ ಆಗ್ತದ. ಹಾಗಾದ್ರೆ ನಮ್ಗ್ ಲಸ ಎಷ್ಟ್ ಬಂತು? ಮೂರು ಇಂಟು ಮೂರು ಮಾಡಿದಾಗ ನಮಗ್ ಒಂಬತ್ತು ಅನ್ನೋದು ಏನಾಯ್ತು ಅಂತಂದ್ರ ಲಸ ಬಂತು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನಮಗ್ ಲಸ ಎಷ್ಟ್ ಬಂತ್ರಿ? ಒಂಬತ್ತು ಅನ್ನೋದ್ ಬಂತು. ಹಾಗಾದ್ರೆ ನಮಗೆ ಇಲ್ಲಿ ಮ್ಯಾಲಿಂದ ಒಂದು ಸಂಖ್ಯೆಗೆ ಛೇದಕ್ಕೆ ನಾವು ಅಂಶಕ್ಕೆ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಈಗ ಬಂದಿರ್ತಕ್ಕಂತ ಲಸವನ್ನ ಇಂಟು ಮಾಡ್ಕೊಳ್ಬೇಕಾಗ್ತದ ನೋಡ್ರಿ. ಒಂಬತ್ ಎಷ್ಟ್ಲೆ ಒಂಬತ್ತು, ಒಂಬತ್ ಒಂದ್ಲೆ ಒಂಬತ್ತು. ಹಾಗಿದ್ರ ಮೂರ್ ಎಷ್ಟ್ಲೆ ಒಂಬತ್ತು, ಮೂರ್ ಮೂರ್ಲೆ ಒಂಬತ್ತು. ಹಾಗಾದ್ರ ಇಲ್ಲಿ ನೋಡ್ರಿ, ಮೂವತ್ತೆರಡು ಒಂದ್ಲೆ ಮೂವತ್ತೆರಡೇ ಬರ್ತದ, ಪ್ಲಸ್ ಏಳ್ ಮೂರ್ಲೆ ಎಷ್ಟಾಗ್ತದ? ಇಪ್ಪತ್ ಒಂದ್ ಆಗ್ತದ. ಓಕೆ, ಹಾಗಾದ್ರ ಇಲ್ಲಿ ಒಂದು ಪ್ಲಸ್ ಎರಡು ಮೂರ್ ಆಗ್ತದ. ಆ ಐದು ಎರಡು ಪ್ಲಸ್ ಮೂರು ಐದ್ ಆಗ್ತದ. ಐವತ್ ಮೂರು ಡಿವೈಡೆಡ್ ಬೈ ಒಂಬತ್ತು ಅಂತೇಳಿ ಬಂತು. ಹಾಗಾದ್ರ ಈ ಒಂದು ಆಪ್ಷನ್ ಇತ್ತು ಅಂತೇಳಿ ನಾವ್ ಏನ್ ಮಾಡೋದಂತಂದ್ರ ಇಲ್ಲಿ ನಾವ್ ಹಾಕ್ಬೋದಾಗಿತ್ತು. ಆದ್ರ ಆ ಒಂದು ಸಂಖ್ಯೆ ಇಲ್ಲಿ ಆಪ್ಷನ್ ಅಲ್ಲಿ ಇಲ್ಲ ಅಂತಂದ್ರ ನಾವು ಪೂರ್ಣಾಂಕವನ್ನ ಹುಡುಕ್ಬೇಕಾಗ್ತದ. ಓಕೆ, ಹಾಗಾದ್ರ ಒಂಬತ್ ಮೂರ್ಲೆ ಒಂಬತ್ತೈದ್ಲೆ ಎಷ್ಟ್ರಿ? ಒಂಬತ್ತೈದ್ಲೆ ನಲವತ್ತೈದು. ಒಂಬತ್ತೈದ್ಲೆ ನಲವತ್ತೈದಾದ್ರ ಐವತ್ ಮೂರಲ್ಲಿ ನಲವತ್ತೈದನ್ನ ಕಳೆದ್ರೆ ಎಷ್ಟ್ ಉಳಿತು ನಮಗ? ಎಂಟು ಉಳಿತು. ಎಂಟು ಉಳಿದಿದ್ದನ್ನ ಅಂಶದಲ್ಲಿ ಇಡ್ತೀವಿ, ಛೇದ ಎಷ್ಟಿರುತ್ತಲ್ಲ ಅಷ್ಟೇ ಇಡ್ತೀವಿ. ಇದು ಕೂಡ ಏನಂತಂದ್ರ ಒಂದು ನಮಗ ಸರಿಯಾಗಿರ್ತಕ್ಕಂತಹ ಉತ್ತರ. ಇದು ಆಪ್ಷನ್ ಅಲ್ಲಿ ನಿಮಗಿತ್ತು ಅಂತಂದ್ರ ಇದು ಸರಿಯಾಗಿರ್ತಕ್ಕಂತಹ ಉತ್ತರನೇ ಆಗಿರ್ತದ. ಇದು ಆಪ್ಷನ್ ಅಲ್ಲಿ ಇತ್ತು ಅಂತಂದ್ರ ಇದು ಕೂಡ ನಿಮಗ್ ಸರಿಯಾಗಿರ್ತಕ್ಕಂತಹ ಉತ್ತರನೇ ಆಗಿರ್ತದ. ಹಾಗಾದ್ರೆ ನಮ್ಮ ಉತ್ತರ ಯಾವ್ದಪ್ಪ ಅಂತಂದ್ರೆ ಇಲ್ಲಿ option D is correct answer. ಐದು ಪೂರ್ಣಾಂಕ ಒಂಬತ್ತನೆಯ ಎಂಟು, ಐದು ಪೂರ್ಣಾಂಕ ಏಟ್ ಡಿವೈಡೆಡ್ ಬೈ ನೈನ್ ಅಂತ ಇದೆ. ಓಕೆ, ಹಾಗಾದ್ರೆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ ಆತ್ಮೀಯ ವಿದ್ಯಾರ್ಥಿಗಳೇ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆದಷ್ಟು ಆ, ಬೇಗ ಬೇಗ ನಿಮ್ ಎಲ್ಲಾ ಫ್ರೆಂಡ್ಸಿಗೂ ಕೂಡ ಇದನ್ನ ಶೇರ್ ಮಾಡ್ರಿ, ಸ್ಟೇಟಸ್ ಹಾಕ್ರಿ ಅಂತ ಹೇಳ್ತೀನಿ. ಓಕೆ, ಹಾಗಾದ್ರೆ ಮುಂದಿನದಾಗಿ ನೋಡ್ರಿ, ಈ ವೃತ್ತದಲ್ಲಿರುವ ವ್ಯಾಸ, ಝ, ತ್ರಿಜ್ಯಗಳು ಕ್ರಮವಾಗಿ ಅಂತ ಕೇಳಿದಾರ. ಕ್ರಮವಾಗಿ ಅಂದಾಗ ಮೊದಲು ಅವ್ರು ಯಾವ ಪ್ರಶ್ನೆನ ಕೇಳಿರ್ತಾರ ಆ ಪ್ರಶ್ನೆಗೆ ನಮಗ್ ಉತ್ತರ ಹುಡುಕ್ಬೇಕು. ಹಾಗಾದ್ರೆ ಮೊದಲು ಏನ್ ಕೇಳಿದಾರ ಅಂತಂದ್ರ ವ್ಯಾಸ ಕೇಳಿದಾರ, ಆಮೇಲೆ ಝ ಕೇಳಿದಾರ, ಆಮೇಲೆ ತ್ರಿಜ್ಯ ಕೇಳಿದಾರ. ಹಾಗಾದ್ರೆ ಇಲ್ಲಿ ನಮಗ್ ಕೊಟ್ಟಿರ್ತಕ್ಕಂತಹ ಒಂದು ಪ್ರಶ್ನೆಯಲ್ಲಿ, ನಮಗ್ ಕೊಟ್ಟಿರ್ತಕ್ಕಂತಹ ಒಂದು ಚಿತ್ರದಲ್ಲಿ ವ್ಯಾಸ ಯಾವ್ದಾಗ್ತೈತಿ ಅಂತ ಹೇಳಿ ಫಸ್ಟ್ ನಾವ್ ನೋಡ್ಬೇಕು. ಎ ಬಿ ಅನ್ನೋದು ಏನಾಗ್ತದೆ ಅಂತಂದ್ರೆ ಇಲ್ಲಿ ವ್ಯಾಸ ಆಗ್ತದ. ಓಕೆ, ಆಮೇಲೆ ಏನ್ ಕೊಟ್ಟಾರು? ಝ ಕೊಟ್ಟಾರ. ಝ ಏನಾಕತ್ರಿ? ಪಿ ಕ್ಯೂ ಅನ್ನೋದು ಏನಾಕತಿ? ಜ ಆಗ್ತದ. ನೆಕ್ಸ್ಟ್ ತ್ರಿಜ್ಯ ಕೊಟ್ಟಾರ. ತ್ರಿಜ್ಯ ಏನಾಗ್ತದ ಅಂತಂದ್ರ ಓ ಸಿ ಅನ್ನೋದು ಏನಾಗ್ತದ ಅಂತಂದ್ರ ಇಲ್ಲಿ ಒಂದು ತ್ರಿಜ್ಯ ಆಗ್ತದ. ಹಾಗಾದ್ರ ಓ ಬಿ ಅನ್ನೋದು ಒಂದ್ ತ್ರಿಜ್ಯ ಆಗ್ತದ, ಆಮೇಲೆ ಓ ಎ ಅನ್ನೋದು ಒಂದ್ ತ್ರಿಜ್ಯ ಆಗ್ತದ. ಆದ್ರೆ ನಮ್ಮ ಆಪ್ಷನ್ಗಳಲ್ಲಿ ಅವುಗಳನ್ನ ಕೊಟ್ಟಿಲ್ಲ. ಹಾಗಾದ್ರೆ A B comma P Q comma O C ಅಂತೇಳಿ ಬರ್ಬೇಕು. ಎಲ್ಲದ ನೋಡ್ರಿ option, option A is right answer. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆ. ಪ್ರತಿ ವರ್ಷ ಎಕ್ಸಾಮ್ ನಲ್ಲಿ ಒಂದು ಝ ಅನ್ನ ಕೇಳಿದಾರ, ಒಂದು ತ್ರಿಜ್ಯವನ್ನ ಕೇಳಿದಾರ, ಒಂದು ವ್ಯಾಸವನ್ನ ಕೇಳಿದಾರ. ಈ ಒಂದು ಮೂರು, ಈ ಒಂದು ಚಾಪ್ಟರ್ ಮೇಲೆ ಮೂರು ಪ್ರಶ್ನೆಗಳನ್ನ ಬಿಟ್ಟು ಬೇರೆ ಯಾವ ಪ್ರಶ್ನೆಗಳನ್ನು ನಾನು ಬರಲ್ಲ ಅಂತ ಹೇಳ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಸಂಕ್ಷಿಪ್ತ ರೂಪ five divided by six minus three divided by twelve ನ ಸಂಕ್ಷಿಪ್ತ ರೂಪ ಅಂತ ಹೇಳಿ ಕೇಳಿದಾರ. ಇಲ್ಲಿ ಏನ್ ಏನ್ ಕೊಟ್ಟಾರಪ್ಪ ಅಂತಂದ್ರ ಭಿನ್ನ ರಾಶಿಯ ವ್ಯವಕಲನವನ್ನ ಕೊಟ್ಟಾರ. ಮಾಡೋದಕ್ಕೆ ಏನ್ ಕೊಟ್ಟಾರ ಅಂತಂದ್ರ ಭಿನ್ನ ರಾಶಿಯ ವ್ಯವಕಲನವನ್ನ ಕೊಟ್ಟಾರ. Five divided by six minus three divided by twelve ಅಂತ ಕೊಟ್ಟಿದ್ದಾರೆ. ಹೀಗಿರ್ಬೇಕಾದ್ರೆ ನಮಗ ಛೇದಗಳು ಸಮವಿಲ್ಲ, ಅದಕ್ಕಾಗಿ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಲಸ ಅವನ್ನ ತೆಗಿಬೇಕು. ಆರು ಮತ್ತು ಹನ್ನೆರಡರ ಲಸವನ್ನ ತೆಗ್ದಾಗ ನಮಗ್ ಹನ್ನೆರಡ ಬರ್ತೈತಿ. ಅದ್ ಹೆಂಗಂತ ಹೇಳ್ತೀನಿ ನೋಡ್ರಿ. ಆರು ಒಂದ್ಲೆ ಆರ್ ಎರಡ್ಲೆ, ಆಮೇಲೆ ಎರಡು ಒಂದ್ಲೆ. ಓಕೆ, ಆರ್ ಎರಡ್ಲೆ ಮತ್ತೆ ಎಷ್ಟು ಬಂತು ನಮಗ? ಹನ್ನೆರಡ ಬಂತು. ಓಕೆ, ಹಾಗಾದ್ರ ನಮಗ ಲಸ ಎಷ್ಟು ಬಂತು? ಹನ್ನೆರಡು ಬಂತು. ಇಲ್ಲಿ ನೋಡ್ರಿ, ಹನ್ನೆರಡನ್ನ ನಾನು ಇಲ್ಲಿ ಇಟ್ಕೊಳ್ತೀನಿ. ಹನ್ನೆರಡನ್ನ ಕೆಳಗಡೆ ಪ್ಲೇಸ್ ಅಲ್ಲಿ ನಾನು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಮುಂದಿನ ಪ್ಲೇಸ್ ಅಲ್ಲಿ ನೋಡ್ರಿ, ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರ ಮೇಲ್ಗಡೆ ಸಂಖ್ಯೆಗೆ ಅಂಶಕ್ಕೆ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಅದು ಎಷ್ಟ್ರಲ್ಲೇ ಬರ್ತದ, ಆ ಮಗ್ಗಿಯೊಳಗ ಅದು ಸಂಖ್ಯೆ ಎಷ್ಟ್ರಲ್ಲೇ ಬರ್ತದ ಅಂತೇಳಿ ನೋಡ್ತಾ ಹೋಗ್ಬೇಕು. ಆರ್ ಎಷ್ಟ್ಲೆ ಹನ್ನೆರಡ್ರಿ? ಆರ್ ಎರಡ್ಲೆ ಹನ್ನೆರಡು, ಆಮೇಲೆ ಹನ್ನೆರಡು ಒಂದ್ಲೆ ಹನ್ನೆರಡು ಅಂತೇಳಿ ಆಗ್ತದ. ನೆಕ್ಸ್ಟ್ ನೋಡ್ರಿ, ಐದ್ ಎರಡ್ಲೆ ಹತ್ತು ಮೈನಸ್ ಮೂರ್ ಒಂದ್ಲೆ ಮೂರು. ಹಾಗಾದ್ರೆ ಮೂರ್ ಒಂದ್ಲೆ ಮೂರು ಮೈನಸ್ ಐದ್ ಎರಡ್ಲೆ ಹತ್ತು ಅಂತ ಹೇಳಿ ಇಟ್ಕೊಂಡಿದೀನಿ. ಹತ್ತರಲ್ಲಿ ಮೂರ್ ಹೋದ್ರೆ ಎಷ್ಟು ಉಳಿತು? ಏಳು ಉಳಿತು. ಡಿವೈಡೆಡ್ ಬೈ ಹನ್ನೆರಡು ಆಯ್ತು. ಆಪ್ಷನ್ ಅಲ್ಲಿ ಇದ್ರೆ ಇದು ಆನ್ಸರ್ ಕರೆಕ್ಟ್ ಆಗಿರ್ತಕ್ಕಂತಹ ಉತ್ತರ option B is right answer. Okay, option B ಅಲ್ಲಿ ನಮಗ್ ಉತ್ತರ ಅದ option B is right answer. Okay, understand ಆಗ್ತದೆ ಅಂತ ಅನ್ಕೋತಾ ಇದ್ದೀನಿ. ಹಾಗಾದ್ರೆ ಮುಂದಿನ ಪ್ರಶ್ನೆಗಳನ್ನ ನೋಡ್ರಿ. ಎಂಟು ಕಾಮ ಹದಿನೈದು ಕಾಮ ಇಪ್ಪತ್ನಾಲ್ಕರ ಲಸ ಅ ಕಂಡು ಹಿಡೀರಿ ಅಂತ ಹೇಳಿದಾರೆ. ಹೌದಾ? ಎಂಟು ಕಾಮ ಹದಿನೈದು ಕಾಮ ಇಪ್ಪತ್ನಾಲ್ಕರ ಲಸವನ್ನ ಕಂಡು ಹಿಡೀರಿ ಅಂತ ಹೇಳಿದಾರ. ಹಾಗಾದ್ರೆ ಇಲ್ಲಿ ನಾವು ಬರ್ಕೊಂಡು ಮಾಡೋಣ. ಓಕೆ, ಎಂಟು ಕಾಮ ಹದಿನೈದು ಕಾಮ ಇಪ್ಪತ್ನಾಲ್ಕರ ಲಸ ಅ ಅಂತ ಹೇಳಿದಾರ. ಓಕೆ, ಹಾಗಾದ್ರ ನಮಗ ಎಂಟನ್ ಮಗ್ಗಿಯೊಳಗ ಆ ಎಷ್ಟಿಲ್ಲ, ಹದಿನೈದಿಲ್ಲ, ಇಪ್ಪತ್ನಾಲ್ಕ ಅದ, ಹೌದಾ? ಎಂಟು ಒಂದ್ಲೆ ಎಂಟು ಒಂದ್ಲೆ ಎಷ್ಟು? ಎಂಟು. ಹದಿನೈದಕ್ಕೆ ಹಂಗೆ ಅದನ್ನ ಹದಿನೈದು ಬರ್ಕೋತೀನಿ. ನೆಕ್ಸ್ಟ್ ಎಂಟ್ ಮೂರ್ಲೆ ಎಷ್ಟು? ಇಪ್ಪತ್ನಾಲ್ಕು. ಎಂಟ್ ಮೂರ್ಲೆ ಎಷ್ಟು? ಇಪ್ಪತ್ನಾಲ್ಕು ಆಗ್ತದ. ಮತ್ತೇನ್ ಬರ್ತದ ಇಲ್ಲಿ? ಮೂರನ್ ಮಗ್ಗಿಲೆ ಹೋಗ್ತದ ನೋಡ್ರಿ. ಮೂರ ಮೂರ್ ಐದ್ಲೆ ಹದಿನೈದು, ಆಮೇಲೆ ಮೂರ್ ಒಂದ್ಲೆ ಮೂರು. ನೆಕ್ಸ್ಟ್ ಮತ್ತ ಐದರ್ಲೆ ಹೋಗ್ಸ್ಬೇಕಾಗ್ತದ. ಐದು ಒಂದ್ಲೆ ಐದು, ಉಳ್ಕಿದ್ದೆಲ್ಲ ಒಂದ್ಗಳು ಬರ್ತಾವ. ಓಕೆ, ಹಾಗಾದ್ರ ಇಲ್ಲಿ ನೋಡ್ರಿ ನಮಗ್ ಏನ್ ಮಾಡ್ಬೇಕು ಇವಾಗ? ಎಂಟ್ ಮೂರ್ಲೆ ಎಷ್ಟು? ನಲ್ವತ್. ಎಂಟ್ ಐದ್ಲೆ ನಲ್ವತ್ತು. ಕಾಮನ್ ಆಗಿ ತಗೊಳ್ತಾ ಹೋಗೋಣ. ಎಂಟ್ ಐದ್ಲೆ ಎಷ್ಟು? ನಲ್ವತ್ತು. ನಲ್ವತ್ತು ಇಂಟು ಮೂರು ಮಾಡಿದಾಗ ನಮ್ಗೆ ಎಷ್ಟು ಬರ್ತದ ಅಂತಂದ್ರ ಒಂದ್ ನೂರ ಇಪ್ಪತ್ತು ಅನ್ನೋದು ಕರೆಕ್ಟ್ ಆಗಿರ್ತಕ್ಕಂತಹ ಉತ್ತರ ಆಗ್ತದ. ಹಾಗಾದ್ರ ಆಪ್ಷನ್ ಬಿ ಅಲ್ಲಿ ಏನೈತೆ ಅಂತಂದ್ರ ನಮಗ ಸರಿಯಾಗಿರ್ತಕ್ಕಂತಹ ಉತ್ತರ ಐತಿ. ಏನ್ ಮಾಡ್ಬೇಕು ಅಂತಂದ್ರ ಎಂಟು ಇಂಟು ಮೂರು ಇಂಟು ಐದು ಮಾಡ್ಬೇಕು. ಎಂಟ್ ಐದ್ಲೆ ನಲ್ವತ್ತು, ನಲ್ವತ್ ಮೂರ್ಲೆ ಒಂದ್ನೂರ ಇಪ್ಪತ್ತು. ಓಕೆ, ಸರಿಯಾಗಿರ್ತಕ್ಕಂತಹ ಉತ್ತರ ಆಪ್ಷನ್ ಬಿ ಅಲ್ಲಿ ಒಂದು ನೂರ ಇಪ್ಪತ್ತು ಅನ್ನೋದಿದೆ. ಅದೇ ಸರಿಯಾಗಿರ್ತಕ್ಕಂತಹ ಉತ್ತರ. ನೋಟ್ಸ್ ಮಾಡ್ತಾ ಹೋಗ್ರಿ, ಕರೆಕ್ಟ್ ಆಗಿರ್ತಕ್ಕಂತಹ ನೋಟ್ಸ್ ಅನ್ನ ಮಾಡ್ತಾ ಹೋಗ್ರಿ, ಪ್ರಾಕ್ಟೀಸ್ ಅನ್ನ ಮಾಡ್ತಾ ಹೋಗ್ರಿ. ಇನ್ನೇನು ಕೆಲವೇ ದಿನಗಳು ಮಾತ್ರ ಅದ, ಕೊನೆ ಕ್ಷಣದ ತಯಾರಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಪ್ರಶ್ನೆಯನ್ನ ನೋಡ್ರಿ. ಕೋನದ ಅಂತ್ಯ ಬಿಂದುವನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಕೋನದ ಅಂತ್ಯ ಬಿಂದುವನ್ನ ಡ್ಯಾಶ್ ಅಂತ ಹೇಳಿ ಕರಿತೀವಿ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ನಾವು ಕೋನದ ಒಂದು ಕೋನ ಒಂದು ಕೋನವನ್ನು ಉತ್ಪತ್ತಿ ಆಗ್ಬೇಕಾತಂತಂದ್ರೆ ಇಲ್ಲಿ ಏನಂತ ಇಲ್ಲಿ ಏನಿರ್ತದ ಅಂತಂದ್ರ ನಮಗ ಕೋನ ಉತ್ಪತ್ತಿ ಆಗ್ತದ. ಎ ಬಿ ಸಿ ಅಂತ ಹೇಳಿ ಕರಿತೀವಿ. ಹಾಗಾದ್ರ ಒಂದು ಕೋನದ ಅಂತ್ಯ ಬಿಂದು, ಒಂದು ಕೋನ ಇಲ್ಲಿ ಉಂಟಾಗೈತಿ ಅಂತಂದ್ರ ಈ ಅಂತ್ಯ ಬಿಂದುವಿಗೆ ನಾವ್ ಏನಂತ ಕರಿತೀವಿ ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಇದಕ್ಕೆ ಏನಂತ ಕರಿತೀವಿ ಅಂತಂದ್ರ ನಾವು ಶೃಂಗ ಅಂತ ಹೇಳಿ ಕರಿತೀವಿ. ಇವೆರಡು ಏನಂತಂದ್ರ ಬಾಹುಗಳು, ಹೌದಾ? ಇವೆರಡು ಏನಂತಂದ್ರ ಬಾಹುಗಳು. ಇದಕ್ಕೆ ನಾವ್ ಏನಂತ ಕರಿತೀವಿ ಅಂತಂದ್ರ ಶೃಂಗ ಅಂತ ಹೇಳಿ ಕರಿತೀವಿ. ಹಾಗಾದ್ರ option B is right answer. Okay, ಮುಂದಿನ ಒಂದು ಪ್ರಶ್ನೆ, two point eight into one point two ರ ಗುಣಲಬ್ಧ, product of two point eight into one point two ಅಂತ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳನ್ನ ನೋಡ್ರಿ ಏನಾಗ್ತದ ಇಲ್ಲಿ, two point eight into one point two ಅಂತ ಮಾಡ್ಬೇಕು. ಹಾಗಾದ್ರೆ ಇಲ್ಲಿ ನಮಗೆ ಬಹಳಷ್ಟು ಈಸಿ ಆಗಿರ್ತಕ್ಕಂತಹ ಪ್ರಶ್ನೆ ಅದ. ಇಲ್ಲಿ ನೋಡ್ರಿ, ಎರಡ್ ಎಂಟ್ಲೆ ಎಷ್ಟು? ಹದಿನಾರು. ನೆಕ್ಸ್ಟ್ ಎರಡ್ ಎರಡ್ಲೆ ನಾಲ್ಕು, ಇದೊಂದು ಐದು, ಒಂದ್ ಪ್ಲೇಸ್ ಅನ್ನ ಬಿಡೋಣ. ಒಂದ್ ಎಂಟ್ಲೆ ಎಂಟು, ಒಂದ್ ಎರಡ್ಲೆ ಎರಡು. ಹಾಗಾದ್ರ ಇಲ್ಲಿ ನೋಡ್ರಿ ಆರು, ಎಂಟು ಪ್ಲಸ್ ಐದು ಹದಿಮೂರ್ ಆಗ್ತದ. ನೆಕ್ಸ್ಟ್ ಮೂರ್ ಆಗ್ತದ. ಇಲ್ಲಿ ಒಂದು ಪ್ಲೇಸ್ ಬಿಟ್ ಪಾಯಿಂಟ್ ಅದ, ಇಲ್ಲಿ ಒಂದು ಪ್ಲೇಸ್ ಬಿಟ್ ಪಾಯಿಂಟ್ ಅದ. ಹಾಗಾಗಿ ನಾನು ಏನ್ ಮಾಡ್ತೀನಿ, ಎರಡು ಪ್ಲೇಸ್ ಬಿಟ್ ಪಾಯಿಂಟ್ ಇಡ್ತೀನಿ. ಹಾಗಾದ್ರೆ ನಮ್ಗೆ ಉತ್ತರ ಎಷ್ಟು ಬಂತು? ತ್ರೀ ಪಾಯಿಂಟ್ ತ್ರೀ ಸಿಕ್ಸ್ ಅಂತೇಳಿ ಬಂತು. ಹಾಗಾದ್ರೆ ಆಪ್ಷನ್ ಡಿ ಅಲ್ಲಿ ಏನೈತಿ ಅಂತಂದ್ರೆ ನಮಗ ಸರಿಯಾಗಿರ್ತಕ್ಕಂತಹ ಉತ್ತರ ಐತಿ. ಇನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಆದಷ್ಟು ಎಲ್ರಿಗೂ ಕೂಡ ಇದನ್ನ ಶೇರ್ ಮಾಡ್ರಿ ಅಂತ ಹೇಳ್ತೀನಿ. ಆತ್ಮೀಯ ವಿದ್ಯಾರ್ಥಿಗಳು, ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆಗಳಿರ್ತಾವ. ನಿಮಗ ಜಾಸ್ತಿ ಈಸಿ ಅಂತ ಪ್ರಶ್ನೆಗಳು ಬರ್ಬೋದು, ಸ್ವಲ್ಪ ಟ್ವಿಸ್ಟ್ ಮಾಡಿ ಕ್ವಶನ್ಸ್ ಕೇಳಿದ್ರು ಅಂತಂದ್ರೆ ಈ ತರ ಇರುತ್ತೆ. ಹಾಗಾಗಿ ನೀವೇನ್ ಮಾಡ್ರಿ ಅಂತಂದ್ರ ಪ್ರಾಕ್ಟೀಸ್ ಅನ್ನ ಮಾಡ್ರಿ. ಇನ್ನೇನು ಕೆಲವೇ ದಿನ ಮಾತ್ರ ಉಳಿದಿರದೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ಬೇಕು ಅಂತಂದ್ರೆ ಇನ್ನೇನು ಕೆಲವೇ ದಿನಗಳು ನೀವ್ ಏನ್ ಪರಿಶ್ರಮ ಪಡ್ತಿರಲ್ಲ ಅದೇ ನಿಮಗ್ ಸಕ್ಸಸ್ ಅನ್ನ ತಂದ್ಕೊಡತ್ತೆ ಅಂತ ಹೇಳ್ತೀನಿ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ, ಏನೈತೆ ಅಂತ ಹೇಳಿ ನೋಡ್ರಿ. ಒಂದು ಪುಸ್ತಕದ ಬೆಲೆ ರೂಪಾಯಿ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆದರೆ ಎಂಟು ಪುಸ್ತಕದ ಬೆಲೆ ಎಷ್ಟು ಅಂತ ಹೇಳಿ ಕೇಳಿದಾರೆ. ಎಂಟು ಪುಸ್ತಕದ ಬೆಲೆ ಎಷ್ಟು ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ಇಲ್ಲಿ ನಮಗೆ ಏನ್ ಕೊಟ್ಟಾರಂದ್ರ ಒಂದು ಪುಸ್ತಕದ ಬೆಲೆಯನ್ನ ಕೊಟ್ಟು ಎಂಟು ಪುಸ್ತಕಗಳ ಬೆಲೆಯನ್ನ ಕೇಳಿದಾರ ಅಂತಂದ್ರ ಒಂದು ಒಂದು ಸಂಖ್ಯೆ ವಸ್ತುವಿನ ಒಂದು ಬೆಲೆಯನ್ನ ಕೊಟ್ಟು ಬಹಳಷ್ಟು ಕೇಳಿದ್ರು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದೆ, ಗುಣಾಕಾರವನ್ನ ಮಾಡ್ಬೇಕು ಅಂತ ಹೇಳಿದೆ. ಬಹಳಷ್ಟು ಕೊಟ್ಟು ಒಂದ್ರದ್ ಕೇಳಿದ್ರು ಅಂತಂದ್ರೆ ಏನ್ ಮಾಡ್ಬೇಕು, ಅಲ್ಲಿ ನಮಗ ಭಾಗಾಕಾರವನ್ನ ಮಾಡ್ಬೇಕು ಅಂತ ಹೇಳಿದೆ. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಇಂಟು ಎಂಟ್ ಅಂತ ಹೇಳಿ ಮಾಡ್ಬೇಕು. ಎಂಟ ಐದ್ಲೆ ಎಷ್ಟು? ನಲವತ್ತು. ಎಂಟೆರಡ್ಲೆ ಹದಿನಾರು ಪ್ಲಸ್ ನಾಲ್ಕು ಇಪ್ಪತ್ತಾಗ್ತದ. ನೆಕ್ಸ್ಟ್ ಎಂಟ್ ನಾಲ್ಕ್ಲೆ ಎಂಟೊಂದ್ ಎಂಟು, ಎಂಟೆರಡು ಹದಿನಾರು, ಎಂಟ್ ಮೂರ್ ಇಪ್ಪತ್ನಾಲ್ಕು, ಎಂಟ್ ನಾಲ್ಕ್ಲೆ ಮೂವತ್ತೆರಡು, ಎರಡು ಮೂವತ್ನಾಲ್ಕು ಆಗ್ತದ. ಎಂಟೆರಡ್ಲೆ ಹದಿನಾರು, ಹದಿನಾರು ಪ್ಲಸ್ ಮೂರು ಹತ್ತೊಂಬತ್ತು ಆಗ್ತದ. ಹಾಗಾದ್ರೆ ಇಲ್ಲಿ ಎಷ್ಟು ಸಂಖ್ಯೆಗಳ ಬಿಟ್ ಪಾಯಿಂಟ್ ಅದ? ಇಲ್ಲಿ ಎರಡು ಸಂಖ್ಯೆಗಳ ಬಿಟ್ ಪಾಯಿಂಟ್ ಅದ. ಹಾಗಾಗಿ ನಾವು ಏನ್ ಮಾಡ್ತೀವಿ ಅಂತಂದ್ರ ಎರಡು ಸಂಖ್ಯೆಗಳನ್ನ ಬಿಟ್ ಪಾಯಿಂಟ್ ಕೊಡ್ತೀವಿ. ಎಷ್ಟು ಬರ್ತದ ಅಂತಂದ್ರ ಒಂದ್ ನೂರ ತೊಂಬತ್ನಾಲ್ಕು ಪಾಯಿಂಟ್ ಜೀರೋ ಜೀರೋ ಅಂತಂದ್ರೆ ಈ ಒಂದು ಜೀರೋಗಳಿಗೆ ಬೆಲೆ ಇರೋದಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳೇ ಆಪ್ಷನ್ ಎ ಇದಕ್ಕೆ ಏನಂತಂದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಉತ್ತರ. ನೀವು ಇಲ್ಲಿವರೆಗೂ ಏನ್ ಮಾಡಿದ್ವಿ ಅಂತಂದ್ರ ಇಂಪಾರ್ಟೆಂಟ್ ಟೆನ್ ಕ್ವಶನ್ಸ್ ಗಳನ್ನ ಡಿಸ್ಕಷನ್ ಮಾಡಿದ್ವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇನ್ನೂ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆದಷ್ಟು ಎಲ್ರಿಗೂ ಏನ್ ಮಾಡ್ರಿ ಅಂತಂದ್ರೆ ಶೇರ್ ಮಾಡ್ರಿ. ಈ ಒಂದು ಉಚಿತ ಒಂದು ಕ್ಲಾಸ್ನ, ಉಚಿತ ಒಂದು ಮೊರಾರ್ಜಿ ಕ್ಲಾಸ್ನ ಎಲ್ಲಾ ಸದುಪಯೋಗವನ್ನ ಪಡೆದುಕೊಡ್ರಿ ಅಂತ ಹೇಳ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ ನೀವೇನಾದ್ರೂ ಮೂರನೇ ತರಗತಿ ನಾಲ್ಕನೇ ತರಗತಿ ಓದ್ತಿದ್ರೆ, ಪ್ರೆಸೆಂಟ್ ಆಗಿ ಮೂರನೇ ತರಗತಿ ನಾಲ್ಕನೇ ತರಗತಿ ಏನಾದ್ರೂ ಓದ್ತಿದ್ರೆ ಅವರಿಗಾಗಿ ನಾವ್ ಏನ್ ಮಾಡಿದೀವಿ ಅಂತಂದ್ರೆ ಆ ರಾಜ್ಯ ಮಟ್ಟದ ಪರಿಶ್ರಮ ಟ್ಯಾಲೆಂಟ್ ಪರೀಕ್ಷೆಯನ್ನ ಕೂಡ ಹಮ್ಮಿಕೊಂಡಿದ್ದೇವೆ. ಆ ಒಂದು ಪರೀಕ್ಷೆಯಲ್ಲಿ ಭಾಗವಹಿಸಿ ಹಲವಾರು ಬಹುಮಾನಗಳ ಜೊತೆಗೆ ಶಿಷ್ಯವೇತನನೂ ಕೂಡ ಇರ್ತದ. ನಿಮಗೇನಾದ್ರೂ ಉಚಿತ ಶಿಕ್ಷಣ ಬೇಕಾಗಿತ್ತು ಅಂತಂದ್ರೆ, ಆ ಒಂದು ಉಚಿತ ಶಿಕ್ಷಣವನ್ನ ನೀವು ಪಡಿಬೇಕಾಗಿತ್ತು ಅಂತಂದ್ರೆ ಈ ಒಂದು ಎಕ್ಸಾಮ್ನ ನೀವು ಬರಿಬೇಕಾಗತ್ತೆ. ಹಾಗಾಗಿ ಎಕ್ಸಾಮ್ನ ಬರೀರಿ, ಬಹುಮಾನವನ್ನ ನಿಮ್ಮದಾಗಿಸ್ಕೊಡ್ರಿ ಅಂತ ಹೇಳ್ತೀನಿ. ಇವತ್ತಿನ ಒಂದು ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.